ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಯುಗಾದಿ ಹಬ್ಬದ ದಿವಸದ ವ್ಲಾಗ್ ಆಗಿರುತ್ತೆ. ಎಲ್ಲರೂ ಮನೇಲಿ ಯುಗಾದಿ ಯಾವ ರೀತಿ ಆಚರಿಸಿದ್ರಿ ನನಗೂ ಸಹ ಕಮೆಂಟ್ ಮಾಡಿ. ಹಾಗೆ ಬನ್ನಿ, ಇವತ್ತಿನ ದಿವಸ ಹೇಗಿತ್ತು ನೋಡೋಣ.
ಸೊ ನೋಡಿದ್ರಲ್ಲ, ಒಂದು ಆರೂವರೆ ಆಗಿದೆ. ನಮ್ಮ ಅಪ್ಪ ನಿನ್ನೆನೇ ಹೇಳಿದರು, ಸ್ವಲ್ಪ ಬೇಗ ಎದ್ದೋಳಮ್ಮ, ರಂಗೋಲಿ ಎಲ್ಲ ಬಿಡಬೇಕು ಅಂತ. ನಮ್ಮ ಅಪ್ಪಂಗೆ ಅದೇನೋ ಒಂದು ಐದು ಮುಕ್ಕಾಲಿಂದ ಆರು ಗಂಟೆ ಆರೂವರೆ ಒಳಗಡೆ ಮನೆ ಬಾಗಿಲಿಗೆ ಕಸ ಗುಡಿಸಿ ನೀರೆಲ್ಲ ಹಾಕಬೇಕು. ಆಮೇಲೆ ಅಮ್ಮ ಹೋಗಿ ರಂಗೋಲಿ ಬಿಡೋರು. ನಾನು ಯಾವತ್ತಿಗೂ ಏನೂ ಬೇಗ ಎದ್ದು ರಂಗೋಲಿ ಎಲ್ಲ ಬಿಡ್ತಾ ಇರಲಿಲ್ಲ, ಬಟ್ ನಿನ್ನೆ ಹೇಳಿದ್ರು. ಆಮೇಲೆ ಇನ್ನೊಂದು ಏನಂದರೆ, ಅಪ್ಪಂದು ಮನೆಗೆ ಯಾರೇ ಬಂದ್ರೂ ಮುತ್ತೈದೆ ಹೆಣ್ಮಕ್ಳು ಯಾರೇ ಬಂದ್ರೂ ಅರ್ಶಿನ ಕುಂಕುಮ ಕೊಡ್ದಿರ ಕಳಿಸ್ತಾ ಇರಲಿಲ್ಲ. ನಮ್ಮ ನಮ್ಮಮ್ಮ ಅಕಸ್ಮಾತ್ ಮರ್ತೋದ್ರೂ ಅರ್ಶಿನ ಕುಂಕುಮ ಕೊಡು, ಅರ್ಶಿನ ಕುಂಕುಮ ಕೊಡು ಅಂತ ಹೇಳ್ಬಿಟ್ಟು ಕೊಡಿಸೋರು. ನಮ್ಮ ಅಪ್ಪಂದು ಒಂಥರ ಟಿಪಿಕಲ್ ಒಂಥರ. ಸೊ ಇವತ್ತು ಅಷ್ಟೇ, ನಿನ್ನೆ ನೈಟು ಶನಿವಾರ ನೈಟು ಒಂಥರ ಸಿಕ್ಕಾಪಟ್ಟೆ ತುಂಬ ಬೇಜಾರಾಗಿ ಒಂಥರ ಅಮ್ಮನ ನೆನೆಸ್ಕೊಂಡು ತುಂಬ ಒಂಥರ ಅವ್ರಿಗೆ ನೆನಪುಗಳು ಕಾಡ್ಬಿಟ್ಟಿದೆ. ಯುಗಾದಿ ಬೇರೆ ಅಲ್ವಾ, ಅಮ್ಮ ಬೇರೆ ಇಲ್ಲ ಅಲ್ವಾ. ಸೊ ಹಾಗಾಗಿ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇವಾಗ ರಂಗೋಲಿ ಬಿಡೋಕ್ಕೆ ಹೋಗ್ತೀನಿ. ಎಲ್ಲ ತೊಳೆದಿದ್ದಾರೆ, ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ. ಟಿಫನ್ ಏನಾದರೂ ಮಾಡ್ಬೇಕು ಇವತ್ತು. ನೋಡೋಣ ಇವತ್ತಿನ ದಿವಸ ಹೇಗೆ ಹೋಗುತ್ತೆ ಹೇಗೆ ಹೋಗುತ್ತೆ ನೋಡೋಣ ಇವತ್ತಿನ ದಿವಸ. ಬನ್ನಿ.
ದಯವಿಟ್ಟು ಒಂದು ರಿಕ್ವೆಸ್ಟು, ಯಾರೂ ಸಹ ನಾನು ರಂಗೋಲಿ ಬಿಡೋ ರೀತಿ ನೋಡಿ ನಗಬೇಡಿ, ಆಮೇಲೆ ಕಮೆಂಟ್ಸ್ ಮಾಡಬೇಡಿ ಬ್ಯಾಡ್ ಬ್ಯಾಡಾಗಿ. ಯಾಕೆ ಅಂತಂದರೆ ನಾನು ತುಂಬ ಅಂಥ ಪ್ರೊಫೆಷನಲ್ ಅಂತ ಏನಿಲ್ಲ, ಯಾಕಂದರೆ ನಾನು ಯಾವಾಗೋ ಒಂದ್ಸಲಿ ಅಪರೂಪಕ್ಕೆ ರಂಗೋಲಿ ಬಿಡೋ ಅಂಥದ್ದು. ಒಂದು ನಾಲ್ಕೈದು ರಂಗೋಲಿ ಗೊತ್ತು, ಅದನ್ನೇ ಮ್ಯಾನೇಜ್ ಮಾಡಿಕೊಂಡು ಚುಕ್ಕಿ ರಂಗೋಲಿ ಬಿಟ್ಟೆ. ಎಳೆ ರಂಗೋಲಿ ಎಲ್ಲ ನನಗಷ್ಟು ಬಿಡೋದಕ್ಕೆ ಬರಲ್ಲ. ಸೊ ನನಗೆ ಹೇಗೆ ಗೊತ್ತೋ ಹಾಗೆ ಬಿಟ್ಟೆ ನಾನು. ಬಟ್ ಮನೆ ಮುಂದೆ ಖಾಲಿ ಬಿಡಬಾರ್ದು, ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಲಕ್ಷಣ ಅಲ್ವಾ. ಸೊ ಹಾಗಾಗಿ ನಮ್ಮಪ್ಪ ಡೈಲಿ ಮಿಸ್ ಮಾಡಲ್ಲ, ಡೈಲಿ ರಂಗೋಲಿ ಹಾಕಲೇಬೇಕು ಮನೆ ಮುಂದೆ. ಆಮೇಲೆ ಡೈಲಿ ಯಾಕಪ್ಪ ತೊಳಿತೀಯಾ, ಸೊಂಟ ನೋವು ಬರುತ್ತೆ ಅಂತ ಹೇಳಿದ್ರು ಬಿಡ್ತಾ ಇರಲಿಲ್ಲ. ಕಸ ಗುಡಿಸಿ ನೀರೆಲ್ಲ ಹಾಕಲೇಬೇಕು ನಮ್ಮಪ್ಪ ಡೈಲಿ. ಸೊ ನನಗೆ ಹೆಂಗೆ ಬರುತ್ತೋ ಹಾಗೆ ಮ್ಯಾನೇಜ್ ಮಾಡಿ ರಂಗೋಲಿ ತಕ್ಕ ಮಟ್ಟಕ್ಕೆ ಬಿಟ್ಟಿದ್ದೀನಿ. ಯಾರೂ ಸಹ ನಗಬಾರ್ದು, ಫಸ್ಟೇ ಹೇಳಿದ್ದೀನಿ. ಸೊ ಮನೆ ಮುಂದೆ ಈ ರೀತಿ ನೋಡೋದಕ್ಕೆ ಕಳೆ ಆಗಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಹಾಗೆ ಇವಾಗ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಗನ್ನ ನಾ ಅಪ್ಪನ ಕೈಲಿ ಕೊಟ್ಟು ಕೂರಿಸ್ದೆ. ಇನ್ನು ಮನೆ ಒಳಗಡೆ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಬೇಕಾಗಿತ್ತು. ಅಷ್ಟರಲ್ಲಿ ಟಿಫನ್ ಮಾಡ್ಬಿಡೋಣ ಅಂತ ಹೇಳಿ ಮಾವಿನಕಾಯಿ ತೊಗೊಂಬ ಅಂತ ಹೇಳಿದ್ದೆ ನಮ್ಮ ಅಪ್ಪಂಗೆ. ಬಟ್ ಅಂಗಡಿಲಿ ಎಲ್ಲೂ ಸಿಕ್ಕಿರಲಿಲ್ಲ. ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ, ಬಟ್ ನಿಂಬೆಹಣ್ಣೆ ಸಿಕ್ತು. ಸೊ ಅದರಲ್ಲೇ ಮಾಡ್ತಾ ಇದ್ದೀನಿ ಚಿತ್ರಾನ್ನ, ಚೆನ್ನಾಗಾಗಿತ್ತು. ಆ್ಯಂಡ್ ಈ ತೆಂಗಿನಕಾಯಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ ನಾನು. ಸೊ ಹಾಫ್ ಆನ್ ಅವರು ನೀರಲ್ಲಿ ನೆನೆ ಹಾಕಿದ್ದೆ. ನೆನೆ ಹಾಕಿದ್ರೆ ಏನಾಗುತ್ತೆ, ಕಂಪ್ಲೀಟ್ ನೀಟಾಗಿ ಬರುತ್ತೆ, ಅದು ಚಿಪ್ಪಿಂದ ಆಚೆ ಬರುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಟಿಪ್ಸ್ನ ಫಾಲೋ ಮಾಡ್ತೀವಿ ನಾವು ಯಾವಾಗ್ಲೂ. ಆ್ಯಂಡ್ ಈ ತೆಂಗಿನಕಾಯಿನ ಬಿಡ್ಸೋದಕ್ಕೆ ಹೋಗಿ ಒಂದು ಅವಾಂತರ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಏನಪ್ಪ ಅಂತಂದರೆ, ಯಾವುದೋ ಜ್ಞಾನದಲ್ಲಿ ಮನಸ್ಸಲ್ಲಿ ಒಂದು ಮೈಂಡಲ್ಲಿ ಒಂದೆಲ್ಲ ಇಟ್ಕೊಂಡು ನಾವು ಕೆಲಸ ಮಾಡೋಕ್ಕೆ ಹೋದರೆ ನಂತರನೇ ಆಗೋದು. ಕೈನ ಕುಯ್ಕೊಂಡೆ ನಾನು, ಫೋ ಬೆರಳು ಹೆಬ್ಬೆರಳನ್ನ ಅದು ಕಂಪ್ಲೀಟ್ ಒಂಥರ ನನಗೆ ಅದು ಬ್ಲಡ್ಡೆಲ್ಲ ಬಂದು ಫುಲ್ ಒಳಗಡೆ ಹೋಗ್ಬಿಟ್ಟಿದೆ ಒಂಥರ ಚಾಕು. ಸೊ ಫುಲ್ಲು ಏನು ಕೆಲಸನೇ ಮಾಡೋಕ್ಕಾಗ್ತಿರಲ್ಲ, ಬಟ್ ಆದರೂ ಕೆಲಸ ಮಾಡಲೇಬೇಕು ಅನಿವಾರ್ಯ. ನೋಡಿ ಕುಯ್ಕೊಂಡೆ, ಅದು ಕ್ಯಾಮ್ರಾದಲ್ಲಿ ಫುಲ್ಲು ತೋರ್ಸಂಗಿಲ್ಲ ಅಂತ ಹೇಳ್ಬಿಟ್ಟು ತೋರ್ಸ್ ತೋರಿಸ್ಲಿಲ್ಲ ನಾನು ಇನಿಷಿಯಲಿ. ಆ್ಯಂಡ್ ನೋಡಿ ಈ ಥರ ಬಂತು ನನ್ನ ಕೈಲಿ. ಅದು ನೋ ತೋ ನೋಡೋಕ್ಕೂ ಆಗ್ತಿರ್ಲಿಲ್ಲ. ಬಟ್ ನಮ್ಮ ಅಪ್ಪಂಗೆ ಹೇಳ್ಬಿಟ್ಟು ನಾನು ತೋರಿಸ್ಕೊಂಡೆ, ಅಪ್ಪ ಒಂಚೂರು ಕಾಯಿ ತುರ್ಕೊಡಪ್ಪ ಅಂತ ಹೇಳ್ಬಿಟ್ಟು. ಆಮೇಲೆ ಚಿತ್ರಾನ್ನ ಎಲ್ಲ ಫುಲ್ ಪ್ರಿಪೇರ್ ಮಾಡಿದೆ. ಅದು ಎಡಗೈಯಲ್ಲೇ ಎಲ್ಲ ಮಾಡಿಕೊಂಡೆ ನಾನು, ಬಲಗೈ ಸೋಗ್ಸೋಕ್ಕೂ ಆಗ್ತಾ ಇರಲಿಲ್ಲ ನನಗೆ. ನಮ್ಮಪ್ಪಂಗೆ ನಾನು ಹೇಳಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ಹೇಳಿದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಹೋದೆ. ಆಚೆ ಏನೋ ತಗೊಬರ್ತೀನಿ ತರಕಾರಿ ಹಾಗೆ ಹಿಂಗೆ ಅಂದ್ಬಿಟ್ಟು ಆಚೆ ಹೋಗಿ ಮೆಡಿಕಲ್ ಸ್ಟೋರಿಗೆ ಹೋಗಿ ಒಂಬತ್ತುವರೆ ಏನೋ ಆಗಿತ್ತು. ಹೋಗ್ಬಿಟ್ಟು ನಾನು ಬ್ಯಾಂಡೇಜ್ ತೊಗೊಂಬಂದೆ. ಅವರು ವಾಟರ್ ಪ್ರೂಫ್ ಬ್ಯಾಂಡೇಜ್ ಕೊಡಿ ಅಂತ ಅಂದರೆ ಯಾವುದೋ ಒಂದು ಮಾಮೂಲಿ ಬ್ಯಾಂಡೇಜ್ ಏನೋ ಕೊಟ್ಟಿದ್ರು. ಮನೆಯಲ್ಲೇ ನನಗೆ ಇತ್ತು, ಆಯಿಂಟ್ಮೆಂಟ್ ಏನೋ ಇತ್ತು, ಅದನ್ನು ಹಾಕ್ಕೊಂಡಿದ್ದೆ ನಾನು. ಸೊ ಕ ಫುಲ್ಲು ಕೈ ಅದು ಉಂಡು ಒಂಥರ ಒಳಗಡೆ ಹೋದಂಗೆ ಆಗ್ಬಿಟ್ಟಿದೆ, ಚರ್ಮದ ಒಳಗಡೆನೆ ಹೋಗ್ಬಿಟ್ಟಿದೆ ಅದು. ತುಂಬ ಅಂದರೆ ತುಂಬ ಆಳವಾಗಿ ಡೀಪ್ ಕಟ್ ಆಗಿತ್ತು ನನಗೆ. ಸೊ ಹಂಗೆ ಮ್ಯಾನೇಜ್ ಮಾಡಿದ್ದೀನಿ ನಾನು, ಡೇ ಫುಲ್ ಹಾಗೆ ಮ್ಯಾನೇಜ್ ಮಾಡಿದೆ. ಒಂದು ಸ್ವಲ್ಪ ಪೌ ಬೋರಿಂಗ್ ಪೌಡ್ರ್ ಹಾಕ್ಕೊಳ್ಳೋದು, ಆಯಿಂಟ್ಮೆಂಟ್ ಹಾಕ್ಕೊಳ್ಳೋದು, ಅದೆಷ್ಟು ಆ ಪ್ಲಾಸ್ಟರ್ ಕಿತ್ತು ಎಸೆದ್ಬಿಟ್ಟಿದ್ದೀನಿ ನಾನು. ತ್ಯಾವ ಆಗ್ತಾನೇ ಇರೋದು, ನಾನು ಕಿತ್ತು ಎಸಿತಾನೇ ಇರ್ತಿದ್ದೆ. ನೋಡಿ, ಒಂಬತ್ತು ಮುಕ್ಕಾಲಾಯಿತು. ನಮ್ಮಪ್ಪ ಬೇಜಾರಂದರೆ ಬೇಜಾರಲ್ಲಿ ಹಾಗೆ ಮಲ್ಕೊಂಡಿದ್ರು. ನಾನು ಈ ಕಡೆ ಮಕ್ಳಿಗೆ ಎಣ್ಣೆ ಸ್ನಾನ ಅಟ್ಲೀಸ್ಟ್ ಮಾಡ್ಸೋಣ, ತುಂಬ ದಿವಸ ಆಗೋಗಿತ್ತು. ನಮ್ಮ ಅಮ್ಮ ಇದ್ದಾಗ ಹಂಡೆ ಒಲೆ ಕಾಯಿಸಿ ಇಬ್ರಿಗೂ ಎಣ್ಣೆ ಸ್ನಾನ ಎಲ್ಲ ಮಾಡಿಸೋರು ತಲೆಗೆ. ಬಟ್ ಹಂಡೆ ಒಲೆ ಕಾಯಿಸ್ತೀನಿ ಅಂತಂದೆ, ನಮ್ಮಪ್ಪ ಬೇಡ, ಸೋಲಾರಲ್ಲೇ ಮಾಡ್ಸಮ್ಮ, ಇನ್ನೊಂದು ದಿವಸ ಕಾಯಿಸೋಣ ಅಂತ ಹೇಳಿದ್ರು. ಸೊ ಹಂಗಾಗಿ ಇಬ್ರಿಗೂ ಎಣ್ಣೆ ಸ್ನಾನ ಮಾಡಿಸ್ದೆ. ಇದೊಂದು ನನ್ನ ಮಗ ಮಿಸ್ ಮಾಡ್ಕೊತಾನೆ, ಅವನಿಗೋಸ್ಕರನೇ ನಮ್ಮಮ್ಮ ಮಕ್ಳಿಗೋಸ್ಕರ ಹಂಡೆ ಒಲೆ ಹಾಕಿಸ್ಕೊಂಡ್ರು. ನಿಜಕ್ಕೂ ಹೇಳ್ಬೇಕಂದ್ರೆ ಏನೇ ಮಾಡಿದ್ರು ಎಲ್ಲ ಮೊಮ್ಮಕ್ಳಿಗೋಸ್ಕರನೇ ಮಾಡಿದ್ರು ನಮ್ಮಮ್ಮ. ನಿಜಕ್ಕೂ ಗ್ರೇಟು ನಮ್ಮಮ್ಮ. ಆ್ಯಂಡ್ ಇನ್ನು ಅಕ್ಕಪಕ್ಕ ಮನೇಲೆಲ್ಲ ಹಬ್ಬದ್ದು ಅಡುಗೆ ಸ್ಮೆಲ್ಲೆಲ್ಲ ಬರ್ತಿತ್ತು. ಇನ್ನು ನಮ್ಮ ಮನೇಲಿ ಮಾಡಿಲ್ಲ, ಏನಪ್ಪ ಮಾಡೋದು ಬೇಜಾರು ಅಂತ ಸುಮ್ಮನೆ ಕೂತ್ಕೊಂಡಿದ್ದೆ. ಏನಾದರೂ ಮಾಡೋಣ ಇರು, ಮಕ್ಕಳಿದಾರಲ್ವ ಅಂತ ಅಂದ್ಬಿಟ್ಟು ಹೆಸರು ಬೇಳೆಲ್ಲ ನೆನಾಕ್ದೆ. ನಮ್ಮ ಅಪ್ಪಂಗೆ ಕೋಸಂಬರಿ ಅಂದರೆ ಇಷ್ಟ, ಹಾಗೆ ಬೇಳೆ ರಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಿಂದಿನ ದಿವಸದ್ದು ಸಾಂಬಾರು ಮಿಕ್ಕಿತ್ತು, ಬಟ್ ಬೇಡ, ಇವತ್ತು ಹಬ್ಬ ಅಲ್ವಾ, ಹೊಸದಾಗೆ ಮಾಡೋಣ ಅಂತ ಹೇಳಿ ನನ್ನ ಮಗನಿಗೂ ಆಗುತ್ತೆ ಅಂತ ಹೇಳಿ ಬೇಳೆ, ಟೊಮೊಟೊ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೆಲ್ಲ ಹಾಕ್ಕೊಂಡು ಫಸ್ಟ್ ಕೂಗಿಸ್ಕೊಂಡೆ. ಅದಾದಮೇಲೆ ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಕುಟಾಣಿಲಿ ಜಜ್ಕೊಂಡೆ ನಾನು. ಮಿಕ್ಸಿಗೆ ಹಾಕ್ಬೋದಾಯಿತು, ಬಟ್ ಇದು ಟೇಸ್ಟ್ ಬೇರೆ ಥರ ಕೊಡುತ್ತೆ, ಅದಕ್ಕೋಸ್ಕರ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡೆ ನಾನು. ಚೆನ್ನಾಗಾಗುತ್ತೆ ಟೇಸ್ಟು. ಬೇಕಾದ್ರೆ ಬೇಳೆ ಜೊತೆಗೆ ಹೆಸರು ಬೇಳೆನೂ ಸಹ ಹಾಕ್ಕೊಂಡು ಮಾಡಿ. ನಾನು ಏನು ಮಿಸ್ ಮಾಡ್ಕೊತೀನಿ ಹಬ್ಬಗಳು ಬಂದರೆ ಅಂತಂದರೆ, ನಾನು ಯಾರ ಮನೇಲೂ ಒಬ್ಬಟ್ಟು ತಿನ್ನೋಕೆ ಹೋಗಲ್ಲ. ಒಬ್ಬಟ್ಟು ಸಾರಂತೂ ನಾನು ಯಾರ ಮನೇಲೂ ಇಷ್ಟ ಆಗಲ್ಲ. ನಮ್ಮಮ್ಮ ಮಾಡೋ ಒಬ್ಬಟ್ಟು ಸಾರು, ನಮ್ಮಮ್ಮ ಮಾಡೋ ಆ ಕಾಳುಗೊಜ್ಜು ಎಲ್ಲೂ ಎಲ್ಲೂ ತಿನ್ನಲ್ಲ ನಾನು. ಬಟ್ ತಿಂತೀನಿ ಅಂದರೆ ಅಷ್ಟು ಟೇಸ್ಟು ನನಗೆಲ್ಲೂ ಸಿಗಲ್ಲ. ಇನ್ಫ್ಯಾಕ್ಟ್ ನನ್ನ ಹಸ್ಬೆಂಡೇ ಹೇಳೋರು, ಕಾಳುಗೊಜ್ಜು ಚೆನ್ನಾಗಿ ಮಾಡ್ತಾರೆ ನಿಮ್ಮಮ್ಮ ಅಂತ. ಅದು ಸಿಕ್ಕಾ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ ನಾನು. ಪ್ರೆಗ್ನೆಂಟಲ್ಲಿ ಇದ್ದಾಗಲಂತೂ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾ ಇದ್ದೆ ನಾನು. ಆಮೇಲೆ ಚಿನ್ನಿ ಪಾಯಸ ಮಾಡಮ್ಮ ಅಂತ ಹೇಳಿದ್ರು. ನನ್ನ ನನ್ನ ಮಗಳಿಗೆ ಪಾಯಸ ಅಂದರೆ ಇಷ್ಟ. ಮನೇಲಿ ಏನಿತ್ತೋ ಅದನ್ನೇ ತೊಗೊಂಡು ಶಾವಿಗೆಲೇ ಪಾಯಸ ಮಾಡಿದೆ ಸಿಂಪಲ್ಲಾಗಿ. ಏನೋ ಒಂದು ಮಾಡಬೇಕಲ್ಲ ಅಂತ ಮಾಡಿದೆ. ಇವಾಗ ಅಕ್ಕಪಕ್ಕ ಮನೇಲೆಲ್ಲ ಮಾಡ್ತಿದ್ರು. ಸುಮ್ ನಮ್ಮ ನನ್ನ ಮಕ್ಕಳು ತಿನ್ನಲಿ, ನಮ್ಮ ಅಪ್ಪನೂ ತಿನ್ನಲಿ, ಆ್ಯಂಡ್ ನಾನು ಒಂಚೂರು ಹಂಗೆ ಟೇ ತಿನ್ ಟೇಸ್ಟ್ ಎಲ್ಲ ತಿನ್ ತಿನ್ನೋಣ ಅಂತಲೇ ಮಾಡಿದ್ದು. ಸುಳ್ಳು ಹೇಳಬಾರ್ದು ನಿಜವಾಗ್ಲೂ.
ಒಂದು ವಾತಾವರಣ ಇರಲಿ, ಸ್ವಲ್ಪ ನಮ್ಮ ಅಪ್ಪಂಗೂ ಅದು ಸ್ವಲ್ಪ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಇಂಟೆ ಇಂಟೆನ್ಷನಲ್ಲಿ ಮಾಡಿದ್ದು ನಾನು ಸಹ. ಆ್ಯಂಡ್ ಪಾಯಸಕ್ಕೆ ಸ್ವಲ್ಪ ಬಾದಾಮಿ ಪೌಡ್ರೆಲ್ಲ ಮಿಕ್ಸ್ ಮಾಡಿದೆ, ಚೆನ್ನಾಗಾಗಿತ್ತು. ಸ್ವಲ್ಪ ಹಾಲು ಕಮ್ಮಿ ಹಾಕ್ಬಿಟ್ಟಿದ್ದೆ ನಾನು. ಈ ಈ ಹೇಳ್ತಲ್ವ, ಮನ್ಸಿಲ್ದಿರೋ ಮನ್ಸಲ್ಲಿ ಮಾಡಿದೆ. ಸ್ವಲ್ಪ ಪಾಯಸದಲ್ಲಿ ಸ್ವೀಟ್ ಕಮ್ಮಿ ಆಗಿತ್ತು. ಇರಲಿ ಪರವಾಗಿಲ್ಲ, ಸ್ವೀಟ್ ಏನು ಬೇಡ ಬಿಡು ಅಂತ ಅಂದ್ಬಿಟ್ಟು ತಿರ್ಗಾ ಸಕ್ಕರೆನೂ ಹಾಕೋದಕ್ಕೆ ಹೋಗಿಲ್ಲ ನಾನು. ನನ್ನ ಮಗಳು ಮಮ್ಮಿ ಇದೇನಿದು ಹಿಂಗಿದೆ ಅಂತ ಕೇಳಿದ್ಲು. ತಿನ್ನಮ್ಮ ಚಿನ್ನಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ತಿನ್ನಿಸ್ದೆ ಮಗಳಿಗೆ, ಇನ್ನೇನು ಮಾಡಲಿ. ಅಲ್ಲಿ ನೋಡಿ ಸಾಂಬಾರು ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಎಲ್ಲ ಚೆಚ್ಕೊಂಡಿದ್ನಲ್ಲ, ಒಗ್ಗರಣೆ ಎಲ್ಲ ಕೊಟ್ಕೊಂಡೆ. ಆಮೇಲೆ ಈ ಟೊಮೆಟೊನ ಸ್ಮ್ಯಾಶ್ ಮಾಡಿ ಅದನ್ನು ಸಹ ಸಪ್ರೇಟಾಗಿ ಹಾಕ್ಕೊಂಡೆ. ಟೇಸ್ಟು ನಿಜಕ್ಕೂ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ನಾನು ಇನ್ನೇನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ, ಬೇಕಿದ್ದರೆ ಸಾಂಬಾರು ಪೌಡ್ರು ಮಿಕ್ಸ್ ಮಾಡಿಕೊಂಡ್ರು ಇನ್ನೂ ಸೂಪರಾಗಿ ಬರುತ್ತೆ ಟೇಸ್ಟು. ಇದು ಚಿಕ್ಕ ಮಕ್ಳಿಗೆ ಚೆನ್ನಾಗಿರುತ್ತೆ ಇದು. ನಾನೇನೋ ಮ ಬೇಳೆ ಸಾಂಬಾರು, ನನಗೆ ಈ ರಸ ಈ ಥರ ಎಲ್ಲ ಸ್ವಲ್ಪ ಇಷ್ಟಪಡ್ತೀನಿ, ನನ್ನ ಮಕ್ಳಿಗೂ ಅಷ್ಟೇ. ಸೊ ಹಾಗಾಗಿ ಮಾಡಿದೆ. ಇದು ಸಾಂಬಾರು ಹೆಂಗಾಗೋಗಿತ್ತು ಅಂತಂದರೆ ಸ್ವಲ್ಪ ಒಬ್ಬಟ್ಟು ಸಾಂಬಾರು ಟೈಪೇ ಬಂದಿತ್ತು, ಚೆನ್ನಾಗಿತ್ತು. ನಾನು ಏನಿದ್ರು ಇವಾಗ ಬರೀ ಎರಡು ಟೈಮ್ ಆಗೋ ಥರ ಅಷ್ಟೇ ಮಾಡೋದು. ಏನೇ ಅಂದ್ರೂ ಅಮ್ಮ ಇರಬೇಕು ನಿಜಕ್ಕೂ ಹೆಣ್ಮಕ್ಳಿಗೆ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಅಮ್ಮ ಇರಬೇಕು. ಬಟ್ ನಾನು ಯಾರಿಗೂ ನನ್ನ ಥರ ಪರಿಸ್ಥಿತಿ ಬರಬಾರ್ದು, ಇಷ್ಟು ಚಿಕ್ಕ ವಯಸ್ಸಿಗೆ ಅಪ್ಪ ಅಮ್ಮನ ಕಳ್ಕೊಳ್ಳೋ ಪರಿಸ್ಥಿತಿ ಬರಬಾರ್ದು. ನನ್ನ ಥರನೇ ತುಂಬ ತುಂಬ ಜನ ಇರ್ತೀರ ನಂಗೆ ಗೊತ್ತು. ಕಮೆಂಟ್ ಸಹ ಮಾಡಿದ್ದೀರ ನನಗೆ, ಅಕ್ಕ ನಿಮ್ಮ ಥರನೇ ನಮಗೂ ಆಗಿದೆ ಹಾಗೆ ಹಿಂಗೆ ಅಂತ. ನಂಗೆ ಅದಕ್ಕೆಲ್ಲ ಏನಂತ ಕಮೆಂಟ್ ಮಾಡ್ಬೇಕಂತಲೇ ನಂಗೆ ನಿಜಕ್ಕೂ ಗೊತ್ತಾಗಲ್ಲ. ನಾನು ಎಷ್ಟೋ ಕಮೆಂಟ್ಸಿಗೆ ರಿಪ್ಲೈ ಮಾಡಿಲ್ಲ, ಎಲ್ಲ ಪ್ರತಿಯೊಂದು ಕಮೆಂಟ್ಸು ನಾನು ನಿಜಕ್ಕೂ ಓದ್ತೀನಿ. ಬಟ್ ಕೆಲವೊಂದಕ್ಕೆ ಲೈಕ್ ಮಾಡೋಕ್ಕೂ ಮನ್ಸು ಬರಲ್ಲ, ನೀವು ಆಮೇಲೆ ಕಮೆಂಟ್ ರಿಪ್ಲೈ ಮಾಡೋಕ್ಕೂ ಮನ್ಸು ಬರಲ್ಲ. ಯಾಕೆ ಅಂತಂದರೆ ಅಷ್ಟು ನೋವಾಗುತ್ತೆ ನನಗೆ ಆ ಕಮೆಂಟ್ಸ್ಗಳು ಓದ್ತಾ ಇದ್ರೆ. ಕೆಲವೊಂದು ಸಮಾಧಾನ ಮಾಡ್ತೀರಾ, ಸಾಂತ್ವನ ಹೇಳ್ತೀರಾ, ಕೆಲವೊಂದು ನಮಗೂ ಅದೇ ಪರಿಸ್ಥಿತಿ ಆಗಿದೆ ಅಂತ ಹೇಳಿದಾಗ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನಿಜಕ್ಕೂ ಅದೆಲ್ಲ ರಿಪ್ಲೈ ಮಾಡೋದಕ್ಕೆ. ಬಟ್ ದೇವರು ಹೆಂಗೆ ಯಾವಾಗ ಏನೇನು ಇಟ್ಟಿರ್ತಾನೆ ಅಂತಲೇ ಹೇಳೋಕ್ಕಾಗಲ್ಲ. ಇವತ್ತಿದ್ದಿದ್ದು ಮನುಷ್ಯ ಅಲ್ಲ, ಈ ಸೆಕೆಂಡ್ಗಿದ್ದಿದ್ದು ಮನುಷ್ಯ ಇನ್ನೊಂದು ಸೆಕೆಂಡಿಗೆ ಇರಲ್ಲ, ಆ ರೀತಿ ಆಗೋಗಿದೆ ಇವಾಗ ಪ್ರಪಂಚ. ನಿಜಕ್ಕೂ ಏನು ಹೇಳ್ಬೇಕಂತಲೇ ನನಗೆ ಗೊತ್ತಾಗಲ್ಲ ಒಂದೊಂದ್ಸಲಿ. ಆ್ಯಂಡ್ ನೋಡಿ ಪಾಯಸ ಮಾಡಿದ್ದೆ, ಸ್ವಲ್ಪ ಗಟ್ಟಿ ಆಗೋಗಿತ್ತು. ಕೋಸಂಬರಿ ಏನೋ ಕಂಪ್ಲೀಟ್ ಖಾಲಿ ಆಯಿತು. ಬಜ್ಜಿನೂ ಮಾಡಿದೆ, ಬಜ್ಜಿ ಮಾಡಿದ್ದೀನಿ, ಬಜ್ಜಿಲಿ ಉಪ್ಪು ಕಮ್ಮಿ ಆಗಿತ್ತು. ಆಮೇಲೆ ಸಂಜೆ ನಮ್ಮಪ್ಪ ಪೂಜೆ ಮಾಡಮ್ಮ ಪೂಜೆ ಮಾಡಮ್ಮ ಅಂತ ತಲೆ ತಿಂತಾನೇ ಇದ್ರು. ನಂಗೆ ಮಾಡಕ್ಕೆ ಮನಸ್ಸಿಲ್ಲ, ನಮ್ಮ ಅಪ್ಪಂಗೆ ಮಾಡೋಕ್ಕೂ ಮನಸ್ಸಿಲ್ಲ, ಬಟ್ ಮಾಡಬೇಕು ಪೂಜೆ. ಏನಪ್ಪ ಮಾಡೋದು ಅಂತ ಹೂವು ಎಲ್ಲ ಮಾ ಬಿಟ್ಟಿತ್ತಲ್ಲ ಅಕ್ಕಪಕ್ಕ ನಮ್ಮಮ್ಮ ಎಲ್ಲ ಗಿಡ ಬೆಳೆಸಿದ್ರಲ್ಲ, ಅದರಲ್ಲೇ ಹೂವು ಎಲ್ಲ ಕಿತ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಅದರಲ್ಲೇ ಪೂಜೆನ ಮಾಡಿದೆ ಅಂತ ನೀವು ಅಂದ್ಕೊಂಡ್ರಾ? ಇಲ್ಲ, ನಾನು ಖಂಡಿತ ಪೂಜೆ ಮಾಡಿಲ್ಲ. ಹೂವು ಎಲ್ಲ ಕಿತ್ಕೊಂಡೆ. ಮೇಲ್ಗಡೆ ಒಂದಷ್ಟು ಹೂವು ಬಿಟ್ಟಿತ್ತು ನೋಡಿ, ಎಲ್ಲ ಬಾಡೋಗಿತ್ತು, ಬಟ್ ಮೊಗ್ಗುಗಳೆಲ್ಲ ಚಿಗುರಿತ್ತು. ಜಾಜಿ ಮಳ್ಳೆ ಹೂವು ಅಂತಾರೆ, ಮಳ್ಳೆ ಹೂವು ಅನ್ಸುತ್ತೆ ಇದು. ಆಮೇಲೆ ಮಲ್ಲಿಗೆ ಹೂವು ಎಲ್ಲ ಇತ್ತು, ಅದೆಲ್ಲ ಇನ್ನೂ ಮೊಗ್ಗಾಗಿತ್ತು. ಡೈಲಿ ನೀರು ಹಾಕ್ತಿದ್ದಾರೆ, ನಮ್ಮ ಅಪ್ಪನೇ ನೀರು ಹಾಕ್ತಿದ್ದಾರೆ. ಸುಮ್ಮನೆ ಬಾಡೋಗುತ್ತೆ, ಅಟ್ಲೀಸ್ಟ್ ಪೂಜೆಗಾದರೂ ಆಗುತ್ತೆ ಅಪ್ಪ, ಬೆಳ್ಸು ಗಿಡನ ಅಂತ ಹೇಳ್ದೆ. ನಾನು ಪೂಜೆ ಮಾಡಲ್ಲ, ಬಟ್ ನಮ್ಮ ಅಪ್ಪಂಗೆ ಈ ಥರ ಮನೇಲಿ ಪೂಜೆ ಮಾಡ್ದಿರಾ, ಮನೆ ಬಾಗ್ಲು ಮುಂದೆ ರಂಗೋಲಿ ಹಾಕ್ತೀರಾ, ಆ ಥರ ಎಲ್ಲ ಇರೋಕ್ಕಾಗಲ್ಲ. ಅಪ್ಪಂಗೂ ಬೇಜಾರಿದೆ, ಕೋಪ ಇದೆ, ಬಟ್ ಏನೋ ಅಪ್ಪಂಗೊಂಥರ ಮನಸ್ಸು. ಅಮ್ಮ ಅಪ್ಪನೂ ಮಾಡಲ್ಲ, ಶನಿವಾರ ಮಾಡಬೇಕಿತ್ತು, ಅಪ್ಪ ಪೂಜೆ ಮಾಡಲಿಲ್ಲ. ಸೊ ನನ್ನ ಮಗಳ ಕೈಲೇ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡಿಕೊಂಡೆ. ನನ್ಗೆ ನನ್ಗೆ ಫಸ್ಟ್ ಆಫ್ ಆಲ್ ನನಗೆ ಮಾಡೋಕ್ಕೆ ಮನಸ್ಸೇ ಇಲ್ಲ. ನನ್ನ ಮಗಳಿಗೆಲ್ಲ ಹೇಳ್ಕೊಟ್ಟಿದ್ದೀನಿ, ಹೂವು ಇಡೋದು ಹೂವು ಇಡೋದು, ಪೂಜೆ ಮಾಡೋದು ಎಲ್ಲ ಹೇಳ್ಕೊಟ್ಟಿದ್ದೀನಿ ನನ್ನ ಮಗಳಿಗೆ, ಅವಳೇ ಮಾಡ್ತಾಳೆ. ನಮ್ಮ ಪರಿಸ್ಥಿತಿ ಹೀಗೆ ನೋಡಿ, ಏನು ಮಾಡೋಣ, ಮನೇಲಿ ಒಬ್ಬರು ಹೆಣ್ಮಕ್ಳು ಇರ್ಬೇಕಂತಾರಲ್ಲ. ಸೊ ನನ್ನ ಮಗಳಿಗೆ ನಾನೆಲ್ಲ ಹೇಳ್ಕೊಟ್ಟಿದ್ದೀನಿ, ಮಾಡ್ತಾಳೆ, ಪರವಾಗಿಲ್ಲ. ಮೂರು ವರ್ಷಕ್ಕೆ ಹೇಳ್ಕೊಟ್ಟಿದ್ದೆಲ್ಲ ಮಾಡ್ತಾಳೆ ನೋಡಿ. ಅವಳೇ ಹೂವು ಎಲ್ಲ ತೆಗೆದು ಕವರ್ಗೆ ಹಾಕಿ ಆ ಮುಂದೆಗಡೆ ಎಲ್ಲ ಒರೆಸಿ, ನಾನು ಸ್ವಲ್ಪ ಹೂವು ಎಲ್ಲ ಕಟ್ಕೊಡ್ತಾ ಇದ್ದೆ ಅವಳಿಗೆ, ಅಲ್ಲಿಡಮ್ಮ ಇಲ್ಲಿಡಮ್ಮ ಅಂತೆಲ್ಲ ಹೇಳ್ಕೊಡ್ತಾ ಇದ್ದೆ. ಮಾಡ್ತಾಳೆ ಪಾಪ ನನ್ನ ಮಗಳು, ಕೆಲಸ ಎಲ್ಲ ಮಾಡ್ಕೊಡ್ತಾಳೆ ನನಗೆ. ಒಂದೊಂದ್ಸಲಿ ತೀಟೆ ಮಾಡ್ತಾಳೆ. ಅದಕ್ಕೆ ಹೇಳೋದು, ಹೆಣ್ಮಕ್ಳು ಇರಬೇಕು ಗಂಡು ಮಕ್ಳು ಇರಬೇಕು, ಎರಡು ಕಣ್ಣು ಬೇಕಲ್ವ ನಮಗೆ. ಹಾಗೇನೆ ಒಂದು ಗಂಡು ಒಂದು ಹೆಣ್ಣು ಅನ್ನೋ ಥರ ಎರಡು ಕಣ್ಣು ಇದ್ರೇ ಅಂತ ನನ್ನ ಭಾವನೆ ಅಂತ ಅನ್ನಿಸ್ತು. ಇಬ್ಬರು ಇವಾಗ ಹೆಣ್ಮಕ್ಳು ಗಂಡು ಮಕ್ಳು ಇಬ್ಬರು ಸಮಾನೇ, ಇಬ್ಬರು ಸಮವಾಗಿ ಕೆಲಸ ಮಾಡ್ತಾರೆ. ಕೆಲಸ ಮಾಡೋದಕ್ಕೆ ಮಾತ್ರನೇ ಮಕ್ಕಳಲ್ಲ, ಈ ಮಕ್ಕಳಂದ್ರೇ ಏನೋ ಒಂಥರ ಖುಷಿ. ಸೊ ನೋಡಿ ನನ್ನ ಮಗಳು ಹೆಂಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ. ಫೈನಲಿ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿ ಮುಗಿಸಿ ಮನೇಲಿ ಮಧ್ಯಾಹ್ನ ಮಾಡಿದ್ದೇನೆ ಟಿಫನ್ನು, ನನ್ನ ನಾಷ್ಟನೂ ಮಿಕ್ಕಿತ್ತು, ಅಡುಗೆ ಎಲ್ಲ ಮಿಕ್ಕಿತ್ತು, ಅದನ್ನೇ ನೈಟ್ ಅದನ್ನೇ ಊಟ ಮಾಡ್ಕೊಂಡ್ವಿ. ಸೊ ಅಮ್ಮನ ತುಂಬ ಅಂದರೆ ತುಂಬ ತುಂಬ ಮಿಸ್ ಮಾಡ್ಕೊತೀನಿ ನಾನು, ಅಪ್ಪ, ಚಿನ್ನಿ ಅಂತೂ ಕೇಳ್ತಾನೆ ಇರ್ತಾಳೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much.